ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಪ್ರೀತಿಯ ಸುನಿಧಿ ಸಂಬಿ. ಇವತ್ತಿನ ವ್ಲಾಗಿಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ತುಂಬ ಸ್ಪೆಷಲ್ ಆ್ಯಂಡ್ ಡಿಫ್ರೆಂಟ್ ಆಗಿರುತ್ತೆ. ಸೊ ಯೂಶಲಿ ನಾನು ಮಾಡಿದ್ದು ಲಾಸ್ಟ್ ವ್ಲಾಗ್ ತುಂಬ ಹಿಂದೆನೇ ಇತ್ತು. Because ಹೊಸ ಕಂಟೆಂಟ್ ಜೊತೆಗೆ ನಿಮಗೆ ಹೊಸ ಒಂದು ಟಾಪಿಕ್ ಜೊತೆಗೆ ನಿಮ್ಗಳ ಜೊತೆಗೆ ಮತ್ತೆ ವಾಪಸ್ ಬಂದಿದ್ದೀನಿ. ಸೊ ಏನಪ್ಪ ಕಂಟೆಂಟ್ ಅಂತ ತುಂಬ ಜನ ಯೋಚನೆ ಮಾಡ್ತಿರ್ಬೋದು. ಇಂಪಾರ್ಟೆಂಟ್ ಮೆಸೇಜ್ ಕೊಡೋಂಥ ಒಂದು ಕಂಟೆಂಟ್ ಆಗಿರುತ್ತೆ. ಸೊ ನನಗಂತೂ ಸಖತ್ ಖುಷಿ ಆಗ್ತಾ ಇದೆ ಈ ಒಂದು ವ್ಲಾಗ್ ನಿಮ್ಗಳ ಜೊತೆಗೆ ಶೇರ್ ಮಾಡ್ಕೊಳ್ಳೋದು. ಏನಕ್ಕಪ್ಪ ಅಂತಂದ್ರೆ, ಈ ಒಂದು ಪರ್ಟಿಕ್ಯುಲರ್ ವ್ಲಾಗ್ ತುಂಬಾ ಅಂದ್ರೆ ತುಂಬಾ ಸ್ಪಿರಿಚುವಲ್ ಆಸ್ ವೆಲ್ ಆಸ್ ಒಂದು ಧಾರ್ಮಿಕ ಬಗ್ಗೆ ಇನ್ನೂ ಜಾಗ್ರತೆ ವಹಿಸುವಂಥ ಒಂದು ವ್ಲಾಗ್ ಆಗಿರುತ್ತೆ. ಸೊ ಈ ಒಂದು ವ್ಲಾಗ್ ನೀವು ಟಿಲ್ ಎಂಡ್ ತಪ್ಪದೇ ನೋಡಬೇಕು. So please don't skip this vlog ಅಂತ ಹೇಳ್ತೀನಿ. Because at the same time ಈಗಿನ ಯುವಕರಿಗೆ ನಮ್ಮ ಒಂದು ಕಡೆಯಿಂದ ಸಣ್ಣ ಮೆಸೇಜ್ ಅಂತಾನೆ ಹೇಳ್ಬೋದು. So yeah, watch till end, ತುಂಬಾ ಅಂದ್ರೆ ತುಂಬಾ ಇನ್ಫಾರ್ಮೇಶನ್ ಸಿಗತ್ತೆ ಈ ಒಂದು ವ್ಲಾಗಿಂದ ಅಂತ ಹೇಳ್ತಾ, please continue to watch. So meet you in the next part of the video. Bye.
ಶ್ರೀಮದ್ಭಾಗವತಿ ವಾರ್ತಾ ಸುರಾಣಾಮಪಿ ದುರ್ಲಭ. ಭಾಗವತದ ಚಿಂತನೆಗಳು ದೇವತೆಗಳಿಗೂ ದುರ್ಲಭವಾಗಿದೆ ಅಂತ ವೇದವ್ಯಾಸದೇವರು ಪದ್ಮಪುರಾಣದಲ್ಲಿ ಭಾಗವತದ ಮಹಿಮೆಯನ್ನ ವರ್ಣಿಸಿದ್ದಾರೆ. ತುಂಬಾ ಪುಣ್ಯ ಭಾಗಿಗಳಿಗೆ ಮಾತ್ರ ಈ ಭಾಗವತದ ಲಾಭ ಆಗುತ್ತೆ. ಭಾಗವತವನ್ನ ಯಾಕೆ ಕೇಳಬೇಕು, ಯಾಕೆ ಭಾಗವತದ ಸಪ್ತಾಹ ಕ್ರಮದಲ್ಲಿ ದೇವರ ಕಥೆಯನ್ನ ಶ್ರವಣ ಮಾಡಬೇಕು ಅನ್ನುವುದಕ್ಕೆಲ್ಲ ಕಾರಣಗಳನ್ನ ವೇದವ್ಯಾಸ ದೇವರು ಹೇಳಿದ್ದಾರೆ. ನಮ್ಮ ಬದುಕು ತುಂಬಾ ಅಸ್ಥಿರವಾಗಿದೆ. ಸ್ಥಿರವಾದ ಫಲವನ್ನ ಭಾಗವತ ಬೋಧನೆ ಮಾಡ್ತಾ ಇದೆ. ನಮ್ಮ ಕಣ್ಣಿಗೆ ಕಾಣುವ ಒಂದು ದೇಹ, ಕಣ್ಣಿಗೆ ಕಾಣದೇ ಇರುವ ಆತ್ಮ, ಇದು ಎರಡರ ಬಗ್ಗೆ ನಾವು ಇಲ್ಲಿ ವಿಚಾರ ಮಾಡಲಿಕ್ಕೆ ಸೇರಿದ್ದೇವೆ. ದೇಹದ
ಆತ್ಮೀಯರೇ, ಶ್ರೀ ಅನಂತಾದ್ರೀಶ ಭಜನಾ ಮಂಡಳ ಗೋಕಾಕ್ ಇದರ ರಜತ ಮಹೋತ್ಸವ, ಅಂದರೆ ಮಂಡಳ ಪ್ರಾರಂಭವಾಗಿ ಸುದೀರ್ಘ 25 ವರ್ಷಗಳು ಕಳೆದಿವೆ. Means celebrating silver jubilee. ಈ ನಿಮಿತ್ತ ಒಂದು ಧಾರ್ಮಿಕ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸುವ ನಿಟ್ಟಿನಲ್ಲಿ ಪಂಡಿತ್ ಶ್ರೀ BN Vijayendra Acharya of Mysore ಇವರ ವಾಗ್ಝರಿಯಲ್ಲಿ ಶ್ರೀಮದ್ ಭಾಗವತ ಪ್ರವಚನ ಹಾಗೂ ನಗರದ ಚಿರಪರಿಚಿತ ವಿವಿಧ ಹರಿದಾಸ ಭಜನಾ ಮಂಡಳಿಯಿಂದ ಭಜನೆಗಳನ್ನು ಪ್ರಸ್ತುತ ಮಂಡಳಿ ಈ ಶ್ರೇಷ್ಠ ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿದೆ. ಸ್ಥಳ ಶ್ರೀ ನವವೃಂದಾವನ ರಾಯರ ಮಠ, ಶ್ರೀನಗರ, ಗೋಕಾಕ್. ಸಮಯ ಬೆಳಗ್ಗೆ 8ರಿಂದ 9:30ಕ್ಕೆ, ಸಾಯಂಕಾಲ 6ರಿಂದ 8ರವರೆಗೆ.
ದಿನಾಂಕ 5/10/2025 ತ್ರಯೋದಶಿಯಿಂದ 11/10/2025ರ ಪಂಚಮಿವರೆಗೆ. ಆತ್ಮೀಯರೇ, ಕಾರ್ಯಕ್ರಮದ ವಿವರಣೆ ಹೀಗಿದೆ. ಹರಿಭಜನೆ ಸಮಯ ಸಾಯಂಕಾಲ 4:30ರಿಂದ 5:30ರವರೆಗೆ. ದಿನಾಂಕ 6/10/2025ರಂದು ಪರಿಮಳ ಭಜನಾ ಮಂಡಳಿ ಗೋಕಾಕ್. ದಿನಾಂಕ 7/10/2025ರಂದು ಸತ್ಯಪ್ರಮೋದ ಭಜನಾ ಮಂಡಳಿ ಗೋಕಾಕ್. ಸಮಯ 3:30ರಿಂದ 4:30ರವರೆಗೆ. ದಿನಾಂಕ 8/10/2025ರಂದು ಸತ್ಯವೀರ ತೀರ್ಥ ಭಜನಾ ಮಂಡಳಿ ಗೋಕಾಕ್. ದಿನಾಂಕ 9/10/2025ರಂದು ಗುರು ಸಾರ್ವಭೌಮ ಭಜನಾ ಮಂಡಳಿ ಗೋಕಾಕ್. ದಿನಾಂಕ 10/10/2025ರಂದು ಅನಂತಾದ್ರೀಶ ಭಜನಾ ಮಂಡಳಿ ಗೋಕಾಕ್. ವಿಶೇಷ ಸೂಚನೆಗಾಗಿ ದಿನಾಂಕ 7/10/2025ರಂದು ಕೋಜಾವರ ಹುಣ್ಣಿಮೆ ನಿಮಿತ್ತ ಲಕ್ಷ್ಮೀ ಶೋಭಾನ ಮತ್ತು ಕುಂಕುಮಾರ್ಚನೆ. ಸಮಯ 4:30ರಿಂದ 5:30ರವರೆಗೆ. ಕುಂಕುಮಾರ್ಚನೆಗಾಗಿ ತರುವ ಸಾಮಗ್ರಿಗಳು ಹೀಗಿವೆ. 1. ಲಕ್ಷ್ಮೀ ಪ್ರತಿಮೆ, ಗೆಜ್ಜೆ ವಸ್ತ್ರ, ಆರತಿ ತಟ್ಟೆ, ಹೂವು, ತುಪ್ಪದ ಬತ್ತಿ. ಇದಕ್ಕೆ ಬೇಕಾಗಿರುವ ಅರಿಶಿಣ ಕುಂಕುಮವನ್ನು ಪ್ರಸ್ತುತ ಮಂಡಳಿ ಪೂರೈಸುತ್ತದೆ.
ಆದರೆ ಆತ್ಮನಿಗೆ ಹುಟ್ಟು ಸಾವುಗಳಿಲ್ಲ. ಲೌಕಿಕವಾಗಿ ಮಕ್ಕಳಿಗೆಲ್ಲ ವಿದ್ಯಾಭ್ಯಾಸವನ್ನು ಕೊಡಿಸ್ತೇವೆ. ಅದರ ಬಗ್ಗೆ ಏನೋ ಸಪ್ತಾಹ ಮಾಡುವ ಪದ್ಧತಿ ಇಲ್ಲ. ಇಂಜಿನಿಯರಿಂಗ್ ಸ್ಟೂಡೆಂಟ್ಗಳೆಲ್ಲ ಸೇರಿಕೊಂಡು ಅವರ ಅಧ್ಯಯನ ಮಾಡುವಂತಹ ಇಂಜಿನಿಯರಿಂಗ್ ಸಬ್ಜೆಕ್ಟ್ಗಳ ಸಪ್ತಾಹ ಅಂತ ಮಾಡೋದಿಲ್ಲ. ಅಥವಾ ಅವ್ರ ಸೈನ್ಸ್ ಸಪ್ತಾಹ, ಮ್ಯಾಥ್ಸ್ ಸಪ್ತಾಹ, ಆ ಗಣಿತ.
ಹರೇ ಶ್ರೀನಿವಾಸ. ಗೋಕಾಕದ ವೆಂಕಟೇಶ್ವರ ಪ್ರಧಾನ ಅರ್ಚಕರಾದಂತಹ ಶ್ರೀ ಅನಂತಾಧೀಶರವರು, ಇವರು 1750ರಿಂದ 1850ರ ಕಾಲ ಇವರು. ಇವರು ಗೋಕಾಕದ ವೆಂಕಟೇಶ್ವರ ಪ್ರಧಾನ ಅರ್ಚಕರಾಗಿದ್ದರು. ಇವರ ಗುರುಗಳು ವಿಷ್ಣು ತೀರ್ಥರ ಮಾಧವರವರು. ಇವರ ಮುಖ್ಯ ಕೃತಿಗಳು ಅಂದರೆ ವೆಂಕಟೇಶ ಪಾರಿಜಾತ, ಕೃಷ್ಣ ಚರಿತ್ರೆ, ಪ್ರಹ್ಲಾದ ಚರಿತ್ರೆ, ಶಿವ ಪಾರಿಜಾತ ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರು ಗೋಕಾಕದಲ್ಲಿ ನೆಲೆಸಿದ್ದರು. ಪ್ರಧಾನ ಅರ್ಚಕರಾಗಿ ವೆಂಕಟೇಶ ಸೇವೆಯನ್ನು ಮಾಡಿದ್ದಾರೆ. ಆ ನಿಮಿತ್ತವಾಗಿ ನಾವು ಗೋಕಾಕದಲ್ಲಿ ಅನಂತಾಧೀಶ ಭಜನಾ ಮಂಡಳ ಅಂತ ಹೇಳಿ 1999ರಲ್ಲಿ ಅಶ್ವಿನಿ ಶುಕ್ಲಪಕ್ಷ ದಶಮಿದಂದು ನಾವು ನಾರಾಯಣಾಚಾರ್ಯ ಸಾಂಗ್ಲಿ ಇವರ ಡಾಕ್ಟರ್ ಇವರ ಮನೆಯಲ್ಲಿ ಪ್ರಾರಂಭ ಮಾಡಿದೆವು. ಈಗ ನಾವು ಪ್ರಾರಂಭ ಮಾಡಿ ಸುಮಾರು 25 ವರ್ಷಗಳಾದವು. ಆ ನಿಮಿತ್ತ ನಾವು ರಜತ ಮಹೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಆ ನಿಮಿತ್ತವಾಗಿ ಇವತ್ತು ಭಾಗವತ ಸಪ್ತಾಹವನ್ನು 5/10/2025ರಿಂದ 11/10/25ರವರೆಗೆ, ಅಂದರೆ 7 ದಿವಸಗಳ ಕಾಲ ಎಕ್ಸ್ಟೆನ್ಷನ್ ಏರಿಯಾ ಇರ್ತಕ್ಕಂಥ ನವೃಂದಾವನದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ತನ್ನಿಮಿತ್ತವಾಗಿ ಎಲ್ಲ ಭಕ್ತಾದಿಗಳು ಬಂದು ಈ ಕೃಷ್ಣರ ಪಾತ್ರೆಗೆ ಕೃಪಾಗಬೇಕು, ಶ್ರೀಮದ್ ಭಾಗವತವನ್ನು ಸವಿಯಬೇಕು ಅಂತೇಳಿ ನಾನು ಕೇಳ್ಕೊಳ್ತೇನೆ. ನಮ್ಮ ಅನಂತಾಧೀಶ ಭಜನಾ ಮಂಡಳವು ಮೊಟ್ಟ ಮೊದಲಿಗೆ ಈ ಶೇಷಿ ಅಮೀಬಾಯಿ ಎಂಬುವರು ಅಧ್ಯಕ್ಷರಾಗಿದ್ದರು. ತದನಂತರ ಸ್ಟೇಟ್ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಿದ್ದ ವಿಜಯಲಕ್ಷ್ಮಿ ಕುಲಕರ್ಣಿ ಅವರಾಗಿದ್ದರು. ತದನಂತರ ವಿಜಯಲಕ್ಷ್ಮಿ ಜೋಶಿ ಆಗಿದ್ದರು. ಈಗ ಪ್ರಸ್ತುತ ಪರಿಮಳಾ ಜೋಶಿ ಇವರು ಅಧ್ಯಕ್ಷರಾಗಿದ್ದಾರೆ. ಅದೇ ರೀತಿ ವೇದಾ ಸಂಗಮ್ ಇವರು ಉಪಾಧ್ಯಕ್ಷರಾಗಿದ್ದಾರೆ. ಪರಿಮಳ ಗಲ್ಗಲಿ ಇವರು ಖಜಾಂಚಿಯಾಗಿದ್ದಾರೆ. ಈ ರೀತಿ ನಾವು ಸಾಕಷ್ಟು ಧಾರ್ಮಿಕ ಕಾರ್ಯಗಳನ್ನು ನಡೆಸುತ್ತಾ ಬಂದೇವೆ. ಸಾಕಷ್ಟು ಸಲ ತಿರುಪತಿ ಬೆಟ್ಟವನ್ನು ಏರಿ ಎಲ್ಲ ಸೇವೆಗಳನ್ನು ಮಾಡಿದ್ದೇವೆ. ಪ್ರತಿ ಏಕಾದಶಿ ದಿವಸ ಭಜನೆಯನ್ನು ಮಾಡ್ತಾ ಬಂದಿದ್ದೇವೆ. ಈಗಾಗಲೇ ವಿಷ್ಣು ತೀರ್ಥ ಆರಾಧ್ಯರಾದಂಥ ಅವರನ್ನು ಕರೆಸಿ ಒಮ್ಮೆ ಪ್ರವಚನ ಮಾಡಿಸಿದ್ದೇವೆ. ಈಗ ಹತ್ತು ಹಲವಾರು ಕಾರ್ಯಕ್ರಮ ಮಾಡಿದ್ದೇವೆ. ತನ್ನಿಮಿತ್ತವಾಗಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಕಾರಣ ಸದ್ಭಕ್ತರು ಈ ಎಲ್ಲ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಆ ಕೃಪೆಗೆ ಪಾತ್ರ ಆಗಬೇಕು ಅಂತೇಳಿ.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿತ್ತು ವಿಡಿಯೋ ಅನ್ನೋದು. ಸೊ ಇದು ವಿಡಿಯೋದಲ್ಲೇ ಇಷ್ಟು ಸಖತ್ತಾಗಿ ಕಾಣ್ತಿರೋದು, ಪ್ರತ್ಯಕ್ಷವಾಗಿ ನೋಡಿದ್ರೆ ಇನ್ನೂ ಸಖತ್ತಾಗಿರುತ್ತೆ ಅಂತ ಹೇಳಿ ನಿಮ್ಮೆಲ್ಲರಿಗೂ ಇನ್ವೈಟ್ ಮಾಡೋದಕ್ಕೆ ನನಗೆ ಸಖತ್ ಖುಷಿ ಆಗ್ತದೆ. ಸೊ ಪ್ಲೀಸ್ ತಪ್ಪದೆ ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಬನ್ನಿ. ನನಗೆ ನಮ್ಮ ಒಂದು ಊರಿನಲ್ಲಿ ಈ ಥರ ಒಂದು ಧಾರ್ಮಿಕ ಒಂದು ಕೆಲಸ ನಡೀತಿದೆ, ಧಾರ್ಮಿಕವಾದಂಥ ಒಂದು ಪ್ರಯತ್ನ ಮಾಡ್ತಿದ್ದಾರೆ ನಮ್ಮ ಭಜನಾ ಮಂಡಳದವರು ಅಂತಂದರೆ ನನಗೆ ಸಖತ್ ಖುಷಿ ಆಗ್ತದೆ. So it's a very proud moment for each of us. So ನೀವು ಕೂಡ ಈ ಒಂದು ಸುಂದರವಾದ ಏನಂತಾರೆ ಫಂಕ್ಷನ್ಗೆ ಎಲ್ಲರೂ ಬಂದು ಭಾಗಿಯಾಗಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ ಅಂತ ಹೇಳ್ತಾ, thank you once again. Special thanks to R ಅನಂತಾದ್ರೀಶ ಭಜನಾ ಮಂಡಳ ಒಂದು ವತಿಯಿಂದ ಈ ಒಂದು ಸುಂದರವಾದ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಕ್ಕೆ. Thank you, thank you so much. And ಈ ಒಂದು ವಿಡಿಯೋ ಮೂಲಕ ನಾನು ಥ್ಯಾಂಕ್ಸ್ನ ಹೇಳ್ತಾ ಇದ್ದೀನಿ. Thank you so much for watching this video till end. So meet in the next vlog. Bye.